ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ, ಭಕ್ತಿಯಿಂದ ಗಂಡನ ಮನೆ.
ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಿಂದ ಗಂಡನ ಮಣಿಕೊ
ಕೊಂಡಾಡ.
ಏ ನಾ ಹೇಳುವ ಮಾತ ಹೌದಲ್ಲ ತರ್ಕ ಮಾಡಿ
ಹೌದಲ್ಲ ತರ್ಕ ಮಾಡಿ ನೋಡ.
ಉಡಕ್ಕೆ ಹಾಕಿಕೊಂಡ.
ಕೊಂಡ ಒಬ್ಬೇ ಕಾಲ ಬೀಳಬ್ಯಾಡ.
ಹೇ ನಿನ್ನ ಗೆಳತ್ಯಾರ ಕಳಸಕ್ಕ ಬರತಾರ, ನಿನ್ನ ಗೆಳತ್ಯಾರ ಕಳಸಕ್ಕ ಬರತಾರ, ಅಗಸಿ ಮಾಟ ಜೋಡ.
ಭಕ್ತಿಲಿಂದ ಗಂಡನ ಮಣಿ ಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಿಂದ ಗಂಡನ ಮಣಿಕೊಂಡ್.
ಗಂಡನ ಕೊಂಡಾಡ.
ನಿನ್ನ ಗೆಳ್ತಾರ ಕಳ್ಸಾಕ್ ಬರ್ತಾರ ಅಗಸಿ ಮಠ ಜೋಡ.
ಹೌದೌದು.
ಹೌದಿಲ್ಲ?
ಹಾ ಹಾ ಹೇಳ್ತಾರ ಶನಿವಾರದಾರ.
ಯಾರ್ಯಾರ ಅವ್ರು? ಹಾ ಹಾ ಅದನ್ನ ಅವ್ರನ್ನ ಕೇಳಕತ್ತ, ನಿನ್ನ ಅಲ್ಲ.
ಎಷ್ಟು ಮಂದಿ ಬರ್ತಾರೆ ನಿಂಬಲ್ಲಿ ಗೆಳತ್ಯಾರ ಕಳ್ಸಾಕ?
ನಿನ್ನ ಕಳ್ಸಾಕ್ ಬಂದಾರ, ನಿನ್ನ ಕೇಳಿಲ್ಲ, ಆಕಿನ ಕೇಳಾಕತ್ತನ.
ಅದ ಅದ.
ಉಡೇಕ್ ಹಾಕೊಂಡ್ ಬರೋ ಮುಂದ ಅಗಸಿ ಮಠ ಗೆಳತಾರ ಬರ್ತಾರ ಕಳ್ಸಾಕ.
ಹಾ ಹಾ ಹಾ
ಅವ್ರು ಯಾರ್ಯಾರು ಏಸು ಮಂದಿ ಬಂದಿದ್ರ, ಹೌದಿಲ್ಲ?
ಹೌದು. ಹಾ ಹಾ ಶನಿವಾರದಾರ.
ಮತ್ತೇನ್ ಕೇಳ್ತಾರೋ?
ಹಾ ಹಾ
ಉಡೇಕ್ ಹಾಕೊಂಡ್ ಉಪ್ಪಿ ಕಾಲ ಬೀಳಬೇಡ ತಂಗಿ ಅಂತ ಹೇಳ್ತಾರ.
ಹಾ ಹಾ
ನೀ ಎಷ್ಟ್ ಕಾಲ್ ಬಿದ್ರು ಗಂಡನ ಮಣಿ ತಪ್ಪಿದ್ದಲ್ಲ.
ಹೌದಲ್ಲ.
ಬೇಕಾದ್ರೆ ಮಾವನ್ ಬೀಳ, ಕಾಕನ್ ಬೀಳ, ಅಪ್ಪನ್ ಬೀಳ, ಅವನ್ ಬೀಳ, ತಂದೆದ್ ಬೀಳ, ತಾಯಿ ಬೇಕಾದವ್ರು ಬೀಳಿ.
ಹಾ ಹಾ ಹೌದೌದು.
ಎಲ್ಲಿಂದ ಅಲ್ಮೇಟ ಕಾಲ್ ಬೀಳ್ಕೋತ ಅವ್ರ ಗಂಡ ಮಣಿ ತಪ್ಪಿದ್ದಲ್ಲ.
ಹಾ ಹಾ ಹೌದೌದು.
ಬಾ ತಂಗಿ ಹೋಗೋಣ ಅಂತ ಕರ್ತಿರ್ತಾರ. ಅದಕ್ಕೆ ಎಷ್ಟು ಮಂದಿ ಕಾಲ್ ಬಿದ್ರ ನಿನಗೇನಾಗೋದು?
ಹಾ ಹಾ
ಉಡೇಕಿ ಹಾಕಿಕೊಂಡು ಉಪ್ಪಿ ಕಾಲ ಬೀಳ್ಬೇಡ ಅಂತ ಹೇಳ್ತತಿ.
ಬರ್ರಿ ಕಾಕ. ಬಾಳಿಯ ಗೇರಿ ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ, ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ಅವರ ಮಣಿಯ
ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಿಂದ ಗಂಡನ ಮಣಿಕೊ
ಗಂಡನ ಮಣಿಗೊಂಡಾಡ.
ಏ ಕೊಲಾರ್ ಚಕ್ರಿ ಕಿಲಾರಿ ಹೋರಿ ಎರಡು ಬಲ ಜೋಡ. ಏ ದೌಡ ಹತ್ತ ಚಕಡಿಯ ಮ್ಯಾಲ ಹಗಣ ಮಾಡಬ್ಯಾಡ. ಏ ಮುಸಕ ಹಾಕಿ ವಾರಿ ಗಣ್ಣೇಲೆ ಗಂಡನ ನೋಡಬ್ಯಾಡ. ಏ ಮೋಹಂದೇನ ಘಾತಿಯ ಎಂದೋ, ಮೋಹಂದೇನ ಘಾತಿಯ ಎಂದೋ ಮಾದೇವ್ರನ್ನ ಕೊಂಡಾಡ.
ಎಲೆಂದ ಗಂಡನ ಮಣಿಗೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೇಡ
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಗಂಡನ ಮಣಿ
ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನೆ ಬೀಡ ಭಕ್ತಿಲಿಂದ ಗಂಡನ
ಮಣಿ ಕೊಂಡಾಡ.
ಏ ಗಂಡನ ಮನೆಗೆ ಹೋಗಿ ನೆಂತ ಊಟ ಬಿಡಬ್ಯಾಡ. ಒತ್ತ ಮುನಿಗಿ ಕತ್ತಲಾತೋ ಹಾಸಿಗೆ ಮಾಡದೌಡ. ಏ ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ. ಆ ಗಂಡ ಭೂಪ ಬರ್ತಾನ ಒಳಗ, ಗಂಡ ಭೂಪ ಬರ್ತಾನ ಒಳಗ ನಿದ್ದೆ ಮಾಡಬ್ಯಾಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನೆಯ ಬೀಡ ಭಕ್ತಿಲಿಂದ ಗಂಡನ ಮಣಿ
ಕೊಂಡಾಡ.
ಅಂದ್ರ ಕವಿ ಕೇಳ್ತಾನ, ನಾವು ಕೇಳಕತ್ತಿಲ್ಲ. ಮತ್ತ ಕವಿ ಕೇಳ್ತಾನು, ಗಂಡನ ಮನೆಗೆ ಹೋಗಿನಂತ ಮರ್ತು ಊಟ ಬಿಡಬ್ಯಾಡ.
ಹೌದು, ಏನಕ್ಕೆ ಕೇಳ್ತಾನು? ಹಾ, ಹೌದು.
ಹೊತ್ತ ಮುಣ್ಗೈತಿ, ಕತ್ತಲ ಐತಿ, ಹಾಸಿಗೆ ಮಾಡದವ್ರ ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲಿಡಬ್ಯಾಡ.
ದೌಡ ಎಂತ ಹಸಿಗೆ ಮಾಡಬೇಕು? ಹೌದು, ಎಂತ?
ಗಂಡ ಭೂಪ ಬರ್ತಾನ ಒಳಗ ನಿದ್ದೆ ಮಾಡಬೇಡ.
ಹೌದು
ಎಂತ ಹಾಸಿಗೆ ಹಾಸಬೇಕ, ಎಂತ ದೀಪ ಹಚ್ಚಬೇಕು ದೇವ್ರ ಕೋಲ್ಯಾಗ.
ಹೌದು ಹೌದು.
ಗಂಡ ಎಂತ ಬರ್ತಾನ, ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಹಾಸಿಗೆದಲ್ಲ ಹಾಸ್ಯಾರಿಗಿಲ್ಲಿ
ಆ ಯಾವ ಬೇರೆ ಬೇರೆ ಒಳಗ ಒಳಗ ಪವರ್ ಬೇಕ.
ಏ ಅದಕ್ಕೆ ಅದಲ್ಲ ತಮ್ಮ, ನೀನ್ ನೋಡಿ ನಂಗ ಹೇಳ್ಬೇಡ. ಎಂತ ದೇವ್ರ ಕೋಲ್, ಎಂತ ದೀಪ, ಎಂತ ಗಂಡ ಬರ್ತಾನ, ಏನ್ ಮಾಡ್ತಾನ?
ಹಾ ಹಾ ಹಾ
ಶಾನ್ಯಾರ
ಎಂತ ಗಂಡ ಬರ್ತಾನ, ಬ್ಯಾತಾನ, ಏನ್ ಮಾಡ್ತಾನ?
ಹೌದು.
ತವರ ಮಣಿಯ ಬಾಳಿಯ ಗೇರಿ, ತವರ ಮಣಿಯ ಬಾಳಿಯ ಗೇರಿ ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನೆಯ ಬೀಡ ಭಕ್ತಿಲಿಂದ ಗಂಡನ ಮಣಿ
ಕೊಂಡಾಡ.
ಏ ಬೆಲ್ಲ ಬೆಥಾನ ನಾಗೋಲ್ಯಾತೋ ಮುಂಜೆ ನೇಳದೌಡ. ಹೊಸ ಕುಬಸ ಹರ್ಕೊಂಡ ಬಿದ್ದಿ ಆದಿತ ಬಲು ಕೇಡ. ಏ ಕುಬಸದಾಗ ಕೋಣ ಕೇಳತನ ಮರ್ತ ಬಿಡಬ್ಯಾಡ. ಏ ಮೂರು ಮೂಲೆ ಆಕಾರ ಗಂಡ ಅರ್ಬಿ, ಮೂರು ಮೂಲೆ ಆಕಾರ ಗಂಡರ ಬಗಲೆತ್ತಿ ನೋಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ. ತವರ ಮಣಿಯ
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೇಡ ಭಕ್ತಿಯಿಂದ ಗಂಡನ ಮಣಿ
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಮೂರು ಮೂಲಿ ಆಕಾರ ಗಂಡರ್ಬಿ ಬಗಲೆತ್ತಿ ನೋಡ.
ಹೌದು.
ಇವತ್ತು ಅರ್ಬಿ ತಗೊಳಕ ಶೇರ್ಜಿ ಅಂಗಡಿಗೆ ಹೋಗ್ಲಿ, ಒಂದ್ ಕಡೆಗೆ ಕುಬ್ಸ ಹೊಡ್ತಾನ, ಚಕ್ ಚೌಕ್ ಹೊಡ್ತಾನ.
ಏನ್ ಮಾಡ್ತಾನ ಸೇಡ್ಜಿ? ಚಕ್ ಚೌಕ ಕತ್ತರ್ಸಂತ.
ಹೊರಮ ರೊಕ್ಕ ಕೊಟ್ಟ ಮೇಲೆ ನಮ್ ಕೈ ಕೊಡೋ ತಿರ್ಕೊಂಡು ಮಾಡಿಸ್ತಾನ.
ಹೌದು.
ತಿರ್ಕೊಂಡು ಮಾಡಿಸ ಕುಬ್ಸ ಕೊಡ್ತಾನ.
ಹೌದು.
ಅದನ್ನ ಹೋದ ಚಿಮ್ಕ್ಯಾನ ಕೈ ಕೊಡ, ಬರೋಬ್ಬರಿ ಎಲ್ಲ ಕಟ್ ಮಾಡ್ಲಾಕರೆ ಬಗಲಾಗ ತಿರ್ಕೊಂಡು ಮಾಡ್ತಾನ.
ಚಿಂಬಿಗೆ ಏನ್ ಮಾಡ್ತಾನ?
ಬಾಗ್ಲಾಗ
ಬಗಲಾಗ ಕತ್ತರ್ಸಾನು.
ಬಗಲಾಗ ಯಾಕೆ ತಿರ್ಕೊಂಡು ಬಂತ?
ಬೆನ್ನ ಮ್ಯಾಗ ಎದಿ ಮ್ಯಾಗ
ಹೌದು.
ರಗಡ್ ಜಾಗ ಅಂತಲ ಹಿಂದ ಮುಂದ ಕುಡಿಯೋ ಜಾಗ ಹಚ್ಬೇಕಾಗಿತ್ತು.
ಅಲ್ಲೇ ಮಾಡ್ಬೇಕಾಗಿತ್ತಲ್ಲ.
ಹೌದು.
ಹೌದಲ್ಲ?
ಹೌದು.
ಶಾನ್ಯಾರ್ದಾರ್ರಿ ಅವರು.
ಏನ್ ಹೇಳ್ತಾರ ಅದಕ್ಕ?
ಐವತ್ತು ವರ್ಷ ಆತ ಹಾಡಾಕತ್ತಿ, ನಾವೇನ್ ಬಿಡು ಅವ್ರ ಮುಂದೆ ಈಗ ಹಾಡಾಕತ್ತೀವು.
ಹೌದು.
ನೋಡ್ರಿ ಏನ್ ಹೇಳ್ತಾರೋ ಶಾನ್ಯ ಅದಾರ.
ಮಾಸ್ತರ್ ಬಾಳ ಸ್ಯಾನ್ ಅದಾರ, ಏನ್ ಹೇಳ್ತಾರ ನೋಡುನು.
ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೀಡ ಭಕ್ತಿಯಿಂದ ಗಂಡನ ಮಣಿ
ಮಣಿಯ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಏ ಕುಬಸದಾಗ ಗಂಡರಿ ಬ್ಯಾಕ ಒಣದೇಳದೌಡ, ತರ್ಕ ಮಾಡಿ ಕುಂತ ದೈವಾಕ ಉತ್ತರ ಹೇಳಿ ಹಾಡ. ಮುನೋಳು ಶನಿ ಪದ ಮಾಡಿ ಹೇಳ್ಯಾನ ನಾಗೇಶ್ ಅವರ ತೋಡ. ಬಾಳಿಯಗೇರಿ ಅಪ್ಪನ್ನಾಗ, ಬಾಳಿಯಗೇರಿ ಅಪ್ಪನ್ನಾಗ ಹೇಳಿ ಕಳಸದವಾಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ ಮರ್ತಾನಿಯ ಬೇಡ ಭಕ್ತಿಯಿಂದ ಗಂಡನ ಮಣಿ
ಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ ಮರತಾನೆ ಬೇಡ.
ಭಕ್ತಿಯಲ್ಲಿಂದ ಕೊಂಡಾಡ.
ಗಂಡನ ಮನೆ ಕೊಂಡ.